Good evening friends, ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ಹೊತ್ತಿನ ಹೊಸ ನಂಬರು, ಹೊಸ ಶಬ್ದ ಟು ಫೈವ್ ಫೋರ್ ಫೈವ್ ಇದೆ. ಕೌನ್ಸಿಲ್ ಅಂತ ಇದೆ. C O U N C I L council ಅಂದರೆ ಪರಿಷತ್ತು ಅಂತ ಆಗುತ್ತೆ. ನಂತರ two five four six country, C O U N T R Y country ಅಂದರೆ ದೇಶ. C two five four seven country man, C O U N T R Y country M A N man, country man ಅಂದರೆ ದೇಶವಾಸಿ ಅಂತ ಆಗುತ್ತೆ. Two five four eight court, C O U R T court ಅಂದರೆ ನ್ಯಾಯಾಲಯ. Two five four nine crisis, C R I S I S C R I S I S crisis ಅಂದರೆ ಬಿಕ್ಕಟ್ಟು. ನಂತರ two five five zero culture, C U L T U R E culture ಅಂದರೆ ಸಂಸ್ಕೃತಿ. Two five five one debate, D E B A T E debate ಅಂದರೆ ಚರ್ಚೆ. ಟು ಫೈವ್ ಫೈವ್ ಟು ಅಂದರೆ ಡೆಲಿಗೇಷನು. ಡೆಲಿಗೇಷನ್ ಅಂದರೆ ಸ್ಪೆಲ್ಲಿಂಗ್ ಅಂತ ನೋಡಿ, D E L E G A T I O N delegation ಅಂದರೆ ನಿಯೋಗ ಅಂತ ಆಗುತ್ತೆ. Two five five three democracy, spelling ಹೇಳ್ತೀನಿ, D O sorry D E M O C R A C Y democracy ಅಂದರೆ ಪ್ರಜಾಪ್ರಭುತ್ವ. ಡೆಮೋಕ್ರಸಿ ಇರುವಂಥ ದೇಶಗಳು ನನಗೆ ಗೊತ್ತಿರೋ ಮಟ್ಟಿಗೆ ಭಾರತ ಮತ್ತು ಅಮೆರಿಕದಿದೆ. ನಂತರ two five five four demo demonstration, spelling ನೋಡಿ, D E M O N S T R A T I O N demonstration ಅಂದರೆ ಪ್ರದರ್ಶನ. ನಂತರ two five four five deprecate ಅಂತ ಹೇಳ್ಬೇಕು, D E P R E C A T E deprecate ಅಂದರೆ ಅಸಮ್ಮತಿಸು. Two five four six deputise, spelling ಅಂತ ನೋಡಿ, D E P U T I Z E deputise ಅಂದರೆ ಪ್ರತಿನಿಧಿಸು. ನಂತರ two five four seven despotic, spelling ನೋಡಿ, D E S P O T I C despotic ಅಂದರೆ ನಿರಂಕುಶ ಅಂತ ಆಗುತ್ತೆ. Three five four eight diploma. ಸಾಯಂಕಾಲದ ಕ್ಲಾಸ್ನಲ್ಲಿ ಇಪ್ಪತ್ತು ಹೇಳಿದ್ದೀನಿ, ಇಪ್ಪತ್ತೊಂದು ಶಬ್ದಗಳು, ಅವುಗಳ ಅರ್ಥಗಳು, ಅವುಗಳ ಸ್ಪೆಲ್ಲಿಂಗ್ಗಳು ಹೇಳಿದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸರ್ಕಾರಕ್ಕೆ ಸಂಬಂಧಿಸಿದ ನೋಡೋಣ. ಸ್ವಲ್ಪ ಇದೆ, ಮುಗಿತಾ ಇದೆ. ನಂತರ ಬೇರೆ ವಿಷಯ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಂಡ್ರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.